ಧರ್ಮವನ್ನು ಈ ನಿಮಗೆ ಅಪ್ಪಣೆ ಕೊಡೋದಿಲ್ಲ ಬೇರೆ ಧರ್ಮವನ್ನಿಗೆ ನೀನು ಕೆಡು ಅದಕ್ಕೆ ಆ ಧರ್ಮವನ್ನು ಲೀಡರನ್ನು ನೀನು ಬಾಯಿ ಬಂದಾಗ ಮಾತಾಡು ಯಾವ ಧರ್ಮ ನಿಮಗೆ ಪರ್ಮಿಶ್ ಪರ್ಮಿಷನ್ ಕೊಡುತ್ತೆ ಅಪ್ಪಣೆ ಕೊಡುತ್ತೆ ಯಾವ ಧರ್ಮವನ್ನು ನಿಮಗೆ ಚಾಹೆ ಇಸ್ಲಾಂ ಆಗಲಿ ಹಿಂದೂ ಆಗಲಿ ಚಾಹೆ ಈಸಾಯಿ ಧರ್ಮ ಆಗಲಿ ಯಾವ ಧರ್ಮ ಆದರೂ ನಿಮಗೆ ಇದು ಪರ್ಮಿಷನ್ ಕೊಡೋದೇ ಇಲ್ಲ ಆ ಧರ್ಮ ಧರ್ಮವೇ ಇಲ್ಲ ಬೇರೆ ಧರ್ಮಕ್ಕೆ ಕೆಡುವುದು ನಿಮಗೆ ಪರ್ಮಿಷನ್ ಕೊಟ್ಟರೆ ಧರ್ಮ ಧರ್ಮನೇ ಇಲ್ಲ ಹಿಂದೂ ನಮ್ಮ ತಮ್ಮ ಅಣ್ಣ ಇದ್ದಾರಂಗೆ ಹಿಂದೂ ಮುಸಲ್ಮಾನ್ ಅಣ್ಣ ತಮ್ಮದವರು ಇದ್ದಂಗೆ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಇಂಥ ಗಂಧ ಜನಗಳು ಹುಟ್ಟಿ ನಮ್ಮ ಕರ್ನಾಟಕದ ವಾತಾವರಣಕ್ಕೆ ಕೆಳಸೋಕೆ ಇಷ್ಟಪಡ್ತಾ ಇದ್ದಾರೆ ಅದು ಆಗಕ್ಕೆ ಸಾಧ್ಯವಿಲ್ಲ ಹಿಂದೂ ಆಗಲಿ ನಮ್ಮ ಅಣ್ಣ ತಮ್ಮ ಈಸಾಯಿ ಆಗಲಿ ಮುಸಲ್ಮಾನ್ ಸಿಖ್ ಈಸಾಯಿ ಯಾರು ಆಗಲಿ ತಮ್ಮ ಧರ್ಮದನ್ನು ನಾವು ಕಾಪಾಡೋದು ಬೇರೆ ಧರ್ಮದನ್ನು ನಾವು ಕೆಡೋದು ಇದು ಯಾವ ಧರ್ಮ ನನಗೆ ಹೇಳಿಕೊಡೋದು ಅಪ್ಪನೇ ಧರ್ಮೂತಿಗೆ ಸಾಥ ಇವ್ರಹೋ किसी के धर्म को उंगली उठाना या किसी के धर्म को हम जो है नीचा दिखाना किसी धर्म के गुरु और उनके बुजुर्गों की हम बेइज्जती करना आपको कोई मजहब नहीं सिखाता प्रवादी मोहम्मद पैगंबर सल्लल्लाहु अलैहि वसल्लम और बाई बड़कता यंता, यंता बंदी दे ಏನು ಮಾಡ್ತಾ ಇದ್ದೀರಾ ಯಾಕೆ ಹೇಳ್ತಾ ಇದ್ದೀರಾ ಏನು ಮಾಡಿದ್ದಾರೆ ಪ್ರವಾದಿ ಮೊಹಮ್ಮದ್ ಪೆಹಂಬ ಸಲ್ಲಾ ಅಲೀಸ್ ಅವರು ಫಾಲೋ ಮಾಡುವರು ಮುಸಲ್ಮಾನ್ ನಿಮ್ಗೆ ಏನು ಮಾಡಿದ್ದಾರೆ ಯಾಕೆ ಇಂಥ ಕೆಟ್ಟ ಬಾಯಿ ನಿಮ್ದು ಪಿಚ್ಚತ್ತೆ ಮುಸಲ್ಮಾನರು ಯಾವಾಗಾದ್ರೂ ನಿಮ್ಮ ನಾವು ಅದು ಇಸ್ಲಾಂ ನಿಮ್ಗೆ ಈ ಪರ್ಮಿಷನ್ನೇ ಕೊಡಲ್ಲ ಆ ಪಡೆನೇ ಕೊಡಲ್ಲ ಬೇರೆ ಧರ್ಮಕ್ಕೆ ನೀವು ಅಂತ ಹಿಂದೂ ಧರ್ಮಕ್ಕೆ ನಾನು ಏನಂತ ಹಿಂದೂ ಧರ್ಮಕ್ಕೆ ನಾನು ಏನಾದರೂ ಕೆಡು ಮಾತು ಹೇಳಿದರೆ ನಾನು ಮುಸಲ್ಮಾನ ಅಲ್ಲ ನಾನು ಮುಸಲ್ಮಾನೇ ಇಲ್ಲ ಈಸಾಯಿ ಧರ್ಮಕ್ಕೆ ನಾನು ಕೆಡಿಯೋಕ್ಕೆ ಹೋದರೆ ನಾನು ಮುಸಲ್ಮಾನ ಅಲ್ಲ ಸಿಖ ಮಜಬ ಅವರು ಅವ್ರ ಧರ್ಮಕ್ಕೆ ನಾನು ಕೆಡಿಯೋಕೆ ಹೋದರೆ ನಾನು ಮುಸಲ್ಮಾನ ಅಲ್ಲ ಇದು ಇಸ್ಲಾಂ ಅಲ್ಲ ಹೇಳೋದು ಎಲ್ಲ ಧರ್ಮಗಳು ಇದೇ ಹೇಳೋದು ಒಂದು ಹಿಂದೂ ಆಗಿರೋನು ನೀನು ಮುಸಲ್ಮಾನ್ ಅವ್ರು ಇಸ್ಲಾಂ ಬಗ್ಗೆ ಏನು ಹೇಳಕ್ಕೆ ಹೋಗಬೇಡ ಅದಕ್ಕೆ ನೀನು ಕೆಡೋಕೆ ಹೋದ್ರೆ ನೀನು ಪಕ್ಕ ಹಿಂದೂ ಅಲ್ಲ ಈಸಾಯಿಗೆ ಹೇಳುತ್ತೆ ನೀನು ಈಸಾಯಿ ಆಗಿರೋ ಬಟ್ ನೀನು ಯಾವ ಧರ್ಮಕ್ಕೆ ಹಿಂದೂ ಧರ್ಮಕ್ಕೂ ನಿನಗೆ ಕೆಡೋಕೆ ಹೋಗಬೇಡ ಮುಸಲ್ಮಾನ್ ಧರ್ಮಕ್ಕೂ ನಿನಗೆ ಕೆಡೋಕೆ ಹೋಗಬೇಡ ಇದು ಈಸಾಯಿ ಧರ್ಮ ಅದು ಧರ್ಮವನ್ನು ಸಿಕ್ಕ ನಿಮಗೆ ಹೇಳ್ತೇನೆ ಧರ್ಮದಲ್ಲೂ ಕೆಡ ಕೆಟ್ಟವರು ಇದ್ದಾರೆ ಎಲ್ಲ ಧರ್ಮದವರು ಒಳ್ಳೆಯವರು ಇದ್ದಾರೆ ಎಲ್ಲ ಧರ್ಮದಲ್ಲೂ ಕೆಟ್ಟವರು ಇದ್ದಾರೆ ಎಲ್ಲ ಧರ್ಮದಲ್ಲೂ ಎಲ್ಲ ಧರ್ಮದಲ್ಲಿ ಬೇಡವಾದ ಅಂತ ಜನ ಇದ್ದಾರೆ ಬಟ್ ನಾವು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಒಂದಾಗಿ ನಾವು ಫಾರ್ಟಿ ಸೆವೆನ್ ಅದರಿಂದ ಮುಂಚೆ ಎಲ್ಲಾರು ಮುಸಲ್ಮಾನು ಅಪ್ ನನ್ನ ನಮ್ಮ ಕುರ್ಬಾನಿ ಕೊಟ್ಟಿ ನಮ್ಮ ದೇಶ ಹಿಂದೂಸ್ತಾನ್ಗೆ ನಾವು ಆಜಾದಿಗೊಳಿಸಿದ್ದೀವಿ ನಾವು ಅದಕ್ಕೆ ಜೋಹೇ ಇನ್ನು ಮುಂದೆ ಇಸ್ಲಾಮು ನಾವು ಹಿಂದೂಸ್ತಾನಿಂದ ಎಷ್ಟು ಪ್ರೀತಿ ಮಾಡ್ತೀವಿ ನಮ್ಮ ದೇಶ ಭಾರತೀಯದಿಂದ

राम हजरात अभी अभी आप अदू,